ಈ ಸರಿನು ಒಂದೊಂದ್ ಬೈಲಿ ಆರಾರು ಏಳು ಏಳು ಗೊನೆ ಇದೆ ಸರ್.
ಗೊನೆ ಅದಾವು, ಅವು ಸೆಟ್ ಆಗ್ಯಾವಲ್ಲ?
ಹಾ ಇದೆ ಸರ್. ಐದು ಐದು ಗೊನೆ ಮಿನಿಮಮ್.
ನಮಸ್ಕಾರ ರೈತ ಬಾಂಧವರೇ, ಈಗೇನು ನೋಡ್ತಾ ಇದಾವೆ ಇದು ಅಡಿಕೆ ತೋಟ. ಇದು ಎಷ್ಟು ಎಕರೆ ಇದೆ ಏನು, ಮತ್ತಿದು ನಮ್ಮ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಚಿಕ್ಕ ತಾವರಿಗೆ ಅಂತ ಊರು. ರಾಮನಗೌಡ ನೂಲ್ಗೇರಿ ಮತ್ತು ಚೇತನ್ ಅಂತೇಳಿ ಅವ್ರ ತಂದೆ ಮಕ್ಕಳು ಮಾಡಿದಂಥ ಜಮೀನು. ಅವ್ರ ಅಣ್ಣ ತಮ್ಮಗಳೆಲ್ಲ ಕೂಡಿದ್ದು ಪ್ಲಾಟನ್ನು ಮಾಡ್ತಾ ಇದಾರೆ. ಆ ಒಂದು ಮೇರೆಗೆ ಇವತ್ತು ನಾನು ಹಿಂದಿನ ವಿಡಿಯೋಗಳು ಸಾಕಷ್ಟು ಮಾಡಿದ್ದೇವೆ. ಇದು ಸಾಕಷ್ಟು ಜನರು ನೋಡಿ ಅದಕ್ಕೆ ಬೇಕಾದಂಥ ಒಂದು ಪ್ರತಿಕ್ರಿಯೆ ಚೆನ್ನಾಗಿ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ನಾನು ಈಗ ಚೇತನ್ ಅವರು ಇವತ್ತು ಸ್ಕೂಲೆಲ್ಲ ಮುಗಿಸ್ಕೊಂಡು ಇವತ್ತು ಸಿಕ್ಕರು ನಮ್ಮ ಜೊತೆ ಬಂದಿದ್ದೀನಿ. ಈ ಪ್ಲಾಟು ಹೋದ ವರ್ಷ ಮಾಡಿದಾಗ ನಮಗೆ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಫಲ ಇತ್ತು. ಈ ವರ್ಷ ನೈಂಟಿ ಪರ್ಸೆಂಟ್ ತನಕ ಫಲ ಇದೆ. ಇದು ಡಿಸೆಂಬರ್ ಮಂತು, ಅಂದ್ರೆ ಈಗ ನಾಳೆ, ಈಗ ನಾನು ಸೆಪ್ಟೆಂಬರ್, ಇದು ನಾನು ವಿಡಿಯೋ ಮಾಡ್ತಿರೋದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದು. ಆದ್ರೆ ಇದು ಡಿಸೆಂಬರ್ ಬಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ ಬಂದ್ರೆ ಅಂದ್ರೆ ಇನ್ನು ಮೂರು ತಿಂಗಳ ಆದ ಮೇಲೆ ಈ ಪ್ಲಾಟು ಟೋಟಲಿ ಆರು ವರ್ಷ ತುಂಬುತ್ತೆ. ಅಂದ್ರೆ ನಾಟಿ ಮಾಡಿದಂಥದ್ದು ನಾಟಿ ಮಾಡಿದಾಗಿಂದ ಆರು ವರ್ಷ ತುಂಬುತ್ತೆ. ಆದ್ರೆ ಈಗ ಈ ಪಾ ಈ ಪ್ಲಾಟ್ ಏನ್ ನೋಡ್ತಾ ಇದಾವ ನಾವು, ಇದು ಆರು ವರ್ಷದ ಬೆಳೆ ಅನ್ನೋದನ್ನ ಏನು ಮತ್ತೆ ಎಷ್ಟನೇ ಕ್ರಾಪ್ ಈಗ ಆಲ್ರೆಡಿ ಅವ್ರು ಕಟಿಂಗ್ ಮಾಡ್ತಿರೋದು ಎಷ್ಟನೇ ಕ್ರಾಪ್, ಅದ್ರ ಇವತ್ತ ಈ ಪ್ಲಾಟಿಗೆ ಏನೇನು ಹಾಕಿದ್ರು, ಎಂತು ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಬಳಸಿದ್ರು, ಬರೀ ಮತ್ತೆ ಕೆಮಿಕಲ್ ಏನಾರು ಹಾಕಿದ್ರು, ಅವೆಲ್ಲ ವಿಚಾರಗಳನ್ನ ಅವ್ರ ಅನುಭವಗಳನ್ನ ಬಾಯಿಂದ ತಗೊಳೋಣ. ಯಾರು ನಂಬಲ್ಲ, ಈ ಅಬ್ಸರ್ವ್ ಮಾಡ್ರಿ, ಈ ಗೊನೆಗಳನ್ನ ಅಬ್ಸರ್ವ್ ಮಾಡ್ರಿ. ಆರು ವರ್ಷಕ್ಕೆ ಫಲ ಈ ಟೈಪ್ ಬರಕ್ ಸಾಧ್ಯ ಇಲ್ಲ ಅಂತ ಹೇಳಿ ಬಹಳ ಜನ ಕಮೆಂಟ್ ಮಾಡ್ತಾರೆ. ಕೆಮಿಕಲ್ ಗೊಬ್ಬರ ಹಾಕ್ತಿದ್ರೆ ಬೆಳೆದಿಲ್ಲ ಅಂತಾನೂ ವಿಚಾರ ಮಾಡ್ತಾರೆ. ಆದ್ರೆ ಅವ್ರು ಎಷ್ಟು ಕೆಮಿಕಲ್ ಗೊಬ್ಬರ ಬಳಸಿದಾರೆ, ಏನೇನು ಹಾಕಿದ್ದಾರೆ ಎಂತೂ ವಿಚಾರಗಳನ್ನ ಸಂಪೂರ್ಣ ತಿಳ್ಕೊಳ್ಳೋಣ. ಪೂರ್ತಿ ತೋಟ ಅಬ್ಸರ್ವ್ ಮಾಡ್ಕೊಳ್ರಿ, ಎಲ್ಲಿ ಹೋದ್ರೂ ನಿಮಗೆ ಕಾಯಿ ಕಾಣುತ್ತೆ. ನೀವು ಯಾರಾದ್ರೂ ಈಗ ಅನುಮಾನ ಇದ್ದಂಥವ್ರು ಇದೇ ಮಂತ್ ಒಳಗಡೆ ನೀವು ಬಂದ್ರೆ ಸದ್ಯದಲ್ಲಿ ಈಗ ಕಟಿಂಗ್ ಒಂದ್ಸರಿ ಆಗಿದೆ ಇದು, ಅದು ಈ ಸರಿ ಮ್ಯಾಕ್ಸಿಮಮ್ ಕಟಿಂಗ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ಯಾರಾದ್ರೂ ನೋಡ್ರಿದ್ರೆ ಈಗೇನೆ ಬಂದು ಬೇಗ ವಿಸಿಟ್ ಮಾಡಿದ್ರೆ ಪ್ಲಾಟನ್ನ ಇನ್ನೂ ಅನುಕೂಲತೆಗಳನ್ನ ತಿಳ್ಕೊಬೋದು. ಮತ್ತೆ ಗ್ರೀನ್ ಪ್ಲಾಂಟ್ ಫಸ್ಟಿಂದನೇ ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೊಂದು ಉದಾಹರಣೆ ಈ ಪ್ಲಾಟ್ ಆಗಿದೆ. ಆ ಚೇತನ್ ಅವರೇ ನಮಸ್ಕಾರ. ಈಗ ನಿಮ್ದು ಎರಡನೇ ಪ್ಲಾಟ್ ಅಂದ್ರೆ ಇದು ಈಗ ಆರನೇ ವರ್ಷ.
ಹಾಂ, ಆರನೇ ವರ್ಷ.
ಇದು ಎಷ್ಟೇ ಬೆಳೆ ಇದು ಈಗ ನೀವು ಕಟಿಂಗ್ ಮಾಡ್ತೀರ?
ಇದು ಮೂರನೇ ಬೆಳೆ ಸರ್.
ಮೂರನೇ ಬೆಳೆ ಅಂದ್ರೆ ಇದು ಮೂರು ವರ್ಷದ ಹಿಂದ್ಗಡೆ ನಿಮ್ ಫಲ ಬಂದಿತ್ತು, ಇದು ಸ್ವಲ್ಪ ಬಂದಿತ್ತು.
ಹಾಂ, ಮೂರು. ಹಾಂ, ಬಂದಿ ಸರ್. ಹಾಂ, ಸ್ವಲ್ಪ ಬಂತು.
ಈಗ ಇದು ಆರನೇ ವರ್ಷ ತುಂಬುತ್ತೆ, ಈಗ ಮೂರನೇ ಕ್ರಾಪ್ ಇದು.
ಹಾಂ ಹಾಂ ಮೂರನೇ ಕ್ರಾಪ್.
ಸರ್ ಹೋದ ವರ್ಷ ಎಷ್ಟು ಕ್ವಿಂಟಲ್ ಆಗಿತ್ತು, ಅದ್ರ ಹಿಂದಿನ ವರ್ಷ ಎಷ್ಟು ಕ್ವಿಂಟಲ್ ಆಗಿತ್ತು?
ಹೋದ ಸರಿ ಇಪ್ಪತ್ತು ಕ್ವಿಂಟಲ್ ಐತೆ ಸರ್.
ಹಾ, ಹೋದ ಅದ್ರ ಹಿಂದೆ
ಅದರಿಂದ ಐದು ಕ್ವಿಂಟಲ್ ಅನ್ನ ಆಗಿದೆ.
ಐದು ಕ್ವಿಂಟಲ್ ಆಗಿತ್ತು.
ಹಾಂ,
ಈ ವರ್ಷ ಎಷ್ಟಾಗ್ಬೋದು ಅಂತ ಅನ್ಸುತ್ತೆ?
ಈ ವರ್ಷ ನಮಗೆ ಒಂದು ನೂರ ಐವತ್ತು ಕ್ವಿಂಟಲ್ ಅಂತ ಆಗುತ್ತೆ ಸರ್.
ಎಷ್ಟು ಕೊಡ್ತಿ ಗುತ್ತಿಗೆ ಎಷ್ಟು ಕೊಟ್ಟಿರಿ ಇದನ್ನೀಗ?
ಏಳು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿದೆ ಸರ್.
ಏಳು ಲಕ್ಷ ಇಪ್ಪತ್ತು ಸಾವಿರ ಗುತ್ತಿಗೆ ಕೊಟ್ರಿ.
ಹಾಂ ಸರ್.
ಎಷ್ಟು ಎಕರೆ ಬರ್ತದೆ ಸರ್ ಇದು ಪ್ಲಾಟ್ ಇದು?
ಇದು ಮೂರು ಎಕರೆ ಬರ್ತದೆ ಸರ್. ಆದ್ರೆ ಅವ್ರು ಗುಣಿ ಎಣಿಸಿದ ಲೆಕ್ಕ ಪ್ರಕಾರ ನೋಡಿದ್ರೆ ಎರಡೂವರೆ ಎಕರೆ ಬರ್ತದೆ ಸರ್.
ಎರಡೂವರೆ ಎಕರೆ.
ಹಾಂ ಸರ್.
ಓ, ಜಮೀನು ಅಂದ್ರೆ ಕಡಿಮೆ ಐತೆ ಅಂತ ಆಯ್ತು.
ಹಾಂ ಸರ್.
ಹಾ, ಈಗ ನಿಮಗೆ ಫಲ ಬಂದಿರೋ ಲೆಕ್ಕಾಚಾರ ಮಾಡಿದ್ರೆ ಅವರಿಗೆ ಒಟ್ಟ ಗುತ್ತಿಗೆ ನಿಮಗೆ ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ನೀವು ಬೇಗ ಅಮೌಂಟ್ ಇಸ್ಕೊಂಡು ಕೇಣಿ ಮಾಡ್ಕೊಂಡಿದ್ರಿ.
ಹಾಂ, ನಾವು ಬೇಗನೆ ಕೊಟ್ಟಿವಿ ಸರ್. ಹಾಂ ಹಾಂ
ಅಂದ್ರೆ ಕ್ವಿಂಟಲ್ ಲೆಕ್ಕ ಕೊಟ್ಟಿದ್ರೆ ನಿಮಗೆ ಆ, ಒಳ್ಳೆ ಲಾಭ ಆಗ್ತಿತ್ತು ಆಗ್ತಿತ್ತು ಹೌದಾ?
ಹಾಂ ಸರ್. ಒಂದು ಹತ್ತು ಲಕ್ಷ ಮಟ್ಟ ಆಗುತ್ತೆ ಸರ್. ಹಾಂ
ಆದ್ರೆ ಈಗ ರೇಟ್ ಇತ್ತು, ಆದ್ರೆ ಇರ್ಲಿ, ಏನ್ ತೊಂದರೆ ಇಲ್ಲ.
ರೇಟ್ ಇತ್ತು. ಹಾಂ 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 ಸರ್.
ಮತ್ತೆ ಈಗ ಕೊಟ್ಬಿಟ್ಟಿರಿ ಆಲ್ರೆಡಿ, ಮತ್ತೆ ಹಣಕಾಸಿನ ತೊಂದರೆ ಇದ್ದಾಗ ಅನಿವಾರ್ಯ ಅದು.
ಹಾಂ
ಆದ್ರೆ ಈಗೇನು ಫಲ ನೋಡ್ತಾ ಇದಾವೆ ಸರ್ ಇದು, ಆ, ಈ ಸರ ನಿಮಗೆ ಮ್ಯಾಕ್ಸಿಮಮ್ ಈಲ್ಡ್ ಸಿಗುತ್ತೆ ಅಂತ ಅನ್ಸುತ್ತೆ ನನಗೆ ಗೊನೆಗಳು.
ಹಾಂ ಸರ್. ಹಾಂ, ಸಿಗುತ್ತೆ ಸರ್.
ಯಾಕಂದ್ರೆ ಪೂರ್ತಿ ಕಾಯಿ ಕಟ್ಟಿದೆ ನೋಡ್ರಿ, ಎಲ್ಲ ಕಾಯಿ ಕಟ್ಟೈತಿ.
ಹಾಂ, ಪೂರ್ತಿ ಅಷ್ಟು ಕಾಯಿ ಕಟ್ಟಿದೆ ಸರ್. ಇಲ್ಲಿಂದ ಮೂರು ಎಕರೆ ಅಂದ್ರೆ ಇಲ್ಲಿಂದ ಮ್ಯಾಗಿಂದನ ಅಲ್ಲಿ ತೆಳಗಿನ ಮಟನ ಹಂಗ ಕಟ್ಟಿದೆ sir.
ಹೆಚ್ಚು ಕಮ್ಮಿ ಏಯ್ಟಿ eighty percent ninety percent ಫಲ ಕಾಣ್ತಾ ಇದೆ, ಪೂರ್ಣ ಕಾಯಿ ಇದೆ ಹೌದಾ?
ಹಾಂ ಹಾಂ ಹಾಂ
ಯಾವ್ದು ಅನುಮಾನ ಇಲ್ಲ ಸರ್. ಈಗ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಅನ್ನ ಇದಕ್ಕೆ ಎಷ್ಟೆಷ್ಟು ಸರ ಬಳಸ್ತೀರಿ ವರ್ಷಕ್ಕೆ?
ಇದಕ್ಕೆ ಎರಡು ಟೈಮ್ ಸರ್.
ಎರಡು ಟೈಮ್ ಹಾಕ್ತೀರಿ.
ಹಾಂ,
ಒಂದ್ಸರಿ ಗ್ರಾನ್ಯೂಲ್ಸ್, ಒಂದ್ಸರಿ ಲಿಕ್ವಿಡ್.
ಒಂದ್ಸರಿ ಗ್ರಾನ್ಯೂಲ್, ಒಂದ್ಸರಿ ಲಿಕ್ವಿಡ್.
ಅಂದ್ರೆ ನಾವೇನು ಗೈಡೆನ್ಸ್ ಮಾಡ್ತಿರ್ತೇವೆ ಆ ಪ್ರಕಾರ ನೀವು ಮಾಡ್ತಾ ಬಂದಿರಿ.
ಹಾಂ ಹಾಂ ಸರ್.
ಪ್ರತಿ ವರ್ಷ ನಂದು ಎರಡು ಟೈಮ್ ವಿಸಿಟ್ ಇರುತ್ತೆ ನಿಮ್ಮ ಪ್ಲಾಟಿಗೆ, ಹೌದಾ?
ಹಾಂ ಹಾಂ ಎರಡು ಟೈಮ್.
ಆರು ತಿಂಗಳಿಗೊಮ್ಮೆ ಅಥವಾ ಮೂರು ತಿಂಗಳಿಗೊಮ್ಮೆ ಹಿಂಗೆ ಏನೋ ಮಧ್ಯದಲ್ಲಿ ಬಂದಾಗ ಈ ಕಡೆ ಬಂದಾಗ ಬಂದು ಹೋಗ್ತಿರ್ತಾನೆ.
ಆರು. ಹಾಂ ಹಾಂ ಸರ್.
ಆ ಈಗ ಮೊದಲಿಂದಲೂ ನೀವು ಆರ್ಗ್ಯಾನಿಕಲ್ಲೇ ಫಸ್ಟಿಂದ ಗಿಡ ಹಚ್ಚಬೇಕಾದ್ರೆ ಗ್ರೀನ್ ಪ್ಲಾಂಟ್ ಬಳಸ್ಕೊಂಬಂದವರು.
ಹಾಂ ಸರ್. ಹಾಂ.
ಆ ಟೋಟಲ್ ಬೇರೆ ಜನರಿಗೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ?
ಬೇರೆ ಜನರಿಗೆ ಅಂದ್ರೆ ಇದನ್ನ ನಾವು ಯೂಸ್ ಮಾಡಿದ ಪ್ರಕಾರ ಹೇಳ್ಬೇಕಂದ್ರೆ ನಾವು ಕಂಟಿನ್ಯೂಸ್ಲಿ ಗಿಡ ಹಚ್ಚಿದಾಗಿಂದನೂ ಯೂಸ್ ಮಾಡ್ತಾ ಇದ್ದೇವೆ ಸರ್.
ಹಾಂ ಹಾಂ ಹಾಂ
ವರ್ಷಕ್ಕೆ ಒಂದೇ ಟೈಮ್ ಅಥವಾ ಎರಡು ಟೈಮ್ ಅಂದ್ರೆ ಲಿಕ್ವಿಡ್ ಅಂದ್ರೆ ಸ್ಪ್ರೇ ಮಾಡೋಕ್ಕಾಗತ್ತೆ ಸರ್.
ಸ್ಪ್ರೇ ಸಾಯಿಲು ಎರಡಕ್ಕೂ ಕೊಡ್ಬೇಕಾಗತ್ತೆ, ಗ್ರ್ಯಾನ್ಯೂಲ್ಸನ್ನು ನೆಲಕ್ಕೆ ಹಾಕ್ಬೇಕಾಗತ್ತೆ.
ಹಾಂ ಸರ್, ಎರಡಕ್ಕೂ ಕೊಡ ಗ್ರಾನ್ಯೂಲ್ ಕೊಡೋಕ್ಕಾಗತ್ತೆ. ಹಾಂ
ಆ, ಈ ಹಂತದಲ್ಲಿ ನಿಮಗೆ ಈಗ ನಾವು ಹೇಳಿದಂಥ ಗೈಡೆನ್ಸ್ ಪಕ್ಕ ಅನ್ಸುತ್ತಾ?
ಹಾಂ ಪಕ್ಕಾ ಅನ್ಸುತ್ತೆ ಸರ್.
ಪಕ್ಕ ಅನ್ಸುತ್ತಾ?
ಹಾಂ ಪಕ್ಕಾ ಅನ್ಸುತ್ತೆ.
ಯಾಕಂದ್ರೆ ನಿಮ್ದು ಪ್ರಾಬ್ಲಮ್ ಇತ್ತು ಗಿಡದಲ್ಲೇ. ಮೊದಲು ನಾನು ಬಂದಾಗ ಎಲೆ ಮೇಲೆ ಸಮಸ್ಯೆ ಬಂದು ಮಧ್ಯದಲ್ಲಿ ಒಂದು ಸ್ವಲ್ಪ ಹೆದರ್ಕೊಂಡ್ಬಿಟ್ಟಿದ್ರಿ ಸರ್, ಇಷ್ಟು ಹಾಂ ಇಷ್ಟು ಸಮಸ್ಯೆಗಳು ಬಂದು ಗಿಡ ಹೋಗ್ತಾ ಇದೆ ಅಂತ ಹೇಳಿ ಹೆದರ್ಕೊಂಡಿದ್ರಿ.
ಹಾಂ ಹಾಂ ಸರ್. ಕರೇಜಿಗೆ ಕೆಂಚಿಗೆ ಎರಡು ಹಚ್ಚಿ. ಹಾಂ
ಆ ಹಂತದಲ್ಲೇ ನಾನು ಬಂದು ಗೈಡೆನ್ಸ್ ಕೊಟ್ಟೆ.
ಹಾಂ
ಫಸ್ಟ್ ಕೆಮಿಕಲ್ ಲೆಸ್ ಆಗಿ ಇದನ್ನು ಫಸ್ಟಿಂದನೂ ಮಾಡಿಸಿದ್ದೇವೆ.
ಹಾಂ ಸರ್.
ಈಗ ಬೆಳೆ ಬರ್ತಾ ಇರೋದು ನೋಡಿದ್ರೆ ಭಾಳ ಖುಷಿ ಆಗುತ್ತೆ, ಭಾಳ ಖುಷಿಯಾಗಿ ಮಾತಾಡ್ತಾ ಇದ್ರಿ.
ಹಾಂ ಸರ್.
ಆ ಇನ್ನೂ ಚೆನ್ನಾಗಿ ಇಳುವರಿ ತೆಗಿಲಿ. ಜೊತೆಗೆ ನೀವು ಈಗ ಏನು ನಿರೀಕ್ಷೆ ಮಾಡ್ತಾರೆ, ನಿಜವಾಗ್ಲೂ ಇದು ಒಂದು ಹತ್ತು ಲಕ್ಷದ ಮೇಲೆ ಆಗಂತ ಪ್ಲಾಟು.
ಹಾಂ ಸರ್.
ಅದು ನೀವು ಆಲ್ರೆಡಿ ಅದು ಗುತ್ತಿಗೆ ಕೊಟ್ಟಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ.
ಒಟ್ಟು ಅಂದ್ರೆ ಏನು ಮಾಡೋಕ್ಕಾಗಲ್ಲ ಸರ್ ಈಗ.
ಅದ್ರ ಮುಂದಿನ ವರ್ಷದಿಂದ ನೀವು ಸ್ವಂತ ಸ್ವಂತ ಮಾಡ್ಕೊಳಕ್ ಪ್ರಯತ್ನ ಮಾಡ್ರಿ.
ಹಾಂ ಸರ್. ಮುಂದಿನ ವರ್ಷದಿಂದ ಹಂಗೆ ಕೇಣಿನ ಕೊಡ್ಬೇಕಂತ ಮಾಡಿದೇವೆ ಸರ್.
ಹಾಂ, ಸ್ವಂತ ನೀವು ಕಾಯಿ ಗುತ್ತಿಗೆ ಮೇಲೆ ಕೊಟ್ಟರೆ ನಿಮ್ಗೆ ಇನ್ನೂ ಲಾಭಾಂಶ ಹೆಚ್ಚಾಗುತ್ತೆ.
ಹಾಂ ಹಾಂ ಸರ್. ಹಾಂ ಸರ್.
ಹಾಗಾಗಿ ಅದನ್ನೊಂದು ಮಾಡ್ಕೊಡ್ರಿ.
ಹಾಂ ಸರ್.
ಜೊತೆಗೆ ಇದಕ್ಕೆ ಈ ಮಧ್ಯದಲ್ಲಿ ಏನಾದ್ರು ಕ್ರಾಪ್ ಮಾಡ್ತಿದ್ರೋ ಅಥವಾ ಬೇರೆ ನಾರ್ಮಲ್ ಬೆಳೆನ ಈಗ ಏನು ದ್ವಿದಳ ಧಾನ್ಯ
ಇದಕ್ಕೆ ಒಂದು ಟೈಮ್ ಗೊಂಜಾಳ ಬ- ಹಾಕಿದ್ವಿ ಸರ್ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗು? ಹಾಂ ಹಾಂ ಹಾಂ
ಅವಾಗ ಬಿಟ್ಟು ಎಲ್ಲ ಹಲ್ಸಂದಿ ಅವ್ರಿ ಇದನ್ನೇ ಮಾಡ್ತಾ ಇದ್ವಿ.
ಹಾಂ ದ್ವಿದಳ ಧಾನ್ಯಗಳು ಟೋಟಲ್ ಅದಕ್ಕೆಲ್ಲ ಅದಕ್ಕೂ ಸಹಿತ ಆರ್ಗ್ಯಾನಿಕ್ ಎಲ್ಲ ಮಾಡ್ಕೊಂಬಂದಿರಿ.
ಹಾಂ ದ್ವಿದಳ. ಹಾಂ ಹಾಂ ಅದಕ್ಕೂ ಆರ್ಗ್ಯಾನಿಕ್.
ಒಟ್ಟ ಕೆಮಿಕಲ್ ಯಾವುದನ್ನು ಯೂಸ್ ಮಾಡಿಲ್ಲ ನೀವು.
ನಾವು ಬರೀ ಕಾಯಿ ಅಷ್ಟೇ ಹರ್ಕಂತಿದ್ವಿ ಸರ್.
ಹಾಂ,
ಏನು ಏನು ಸೊಪ್ಪು ಗಿಪ್ಪು ಏನು ಕೊಯ್ತಿದ್ದಿಲ್ಲ ಸರ್.
ಅಲ್ಲೇ ಮಲ್ಚಿಂಗ್ ಹೊಡೆಯೋದು, ರೂಟ್ ಹೊಡೆಯೋದು.
ಎಲ್ಲ ರೂಟ್ರ್ ಹೊಡಿತಿದ್ವಿ ಸರ್.
ಹಾಂ ಹಾಂ ವರ್ಷಕ್ಕೊಮ್ಮೆ ರೂಟ್ ಹೊಡ್ಕೊಂಡು ಮತ್ತೆ ಅದನ್ನ ಸಣ್ಣ ಮಾಡ್ಕೊಂಬಿಡೋದು.
ಹಾಂ ಸರ್. ವರ್ಷಕ್ಕೊಮ್ಮೆ ರೂಟ್ರ್. ಹಾಂ ಸರ್.
ಒಟ್ಟು ಕಳೆನಾಶಕ ಬಳಸ್ತೀರಿ ಹೊಲಕ್ಕೆ?
ಕಳೆನಾಶಕ ಅಂದ್ರೆ ಒಂದೇ ಟೈಮ್ ಬಳಸ್ತಿದ್ವಿ ಸರ್.
ವರ್ಷಕ್ಕೆ ಒಂದು ಟೈಮ್, ಅಂದ್ರೆ ಕಾಯಿ ಕೆಡುವ ಟೈಮ್ನಲ್ಲಿ ಸ್ವಚ್ಛತೆ ಬೇಕು ಅನ್ನೋ ಉದ್ದೇಶಕ್ಕೆ ಮಾಡ್ತೀರಿ.
ಹಾಂ ವರ್ಷ. ಹಾಂ ಹಾಂ ಸ್ವಚ್ಛ.
ಆದ್ರೆ ಕಳೆನಾಶಕ ಬೇರೆ ಬಳಸೋ ಟೈಪಲ್ಲಿ ಬಳಸ್ತಾ ಇಲ್ಲ ನೀವು.
ಹಾಂ ಬೇ ಬರ್ತಾ ಸರ್.
ಹಾಂ, ಯಾಕಂದ್ರೆ ಆರ್ಗ್ಯಾನಿಕ್ ಅನ್ನು ಮಾಡೋಂಥದ್ದು ಆದಷ್ಟು ಕಳೆನಾಶಕನ ಅವಾಯ್ಡ್ ಮಾಡೋದು ಭಾಳ ಒಳ್ಳೇದು, ಸಾಯಿಲ್ ಇಂಪ್ರೂವ್ಮೆಂಟಿಗೂ.
ಹಾಂ ಸರ್. ನಾವು ರೂಟ್ರನ್ನ ಜಾಸ್ತಿ ಹೊಡಿತೇವೆ ಸರ್.
ಹಾಂ, ಅದು ಭಾಳ ಒಳ್ಳೇದು ರೀ.
ಹಾಂ ಸರ್. ರೂಟ್ರ್ ಹೊಡೆದ ಇದು ಮಾಡಿ.
ನೀವು ಆ ರೂಟನ್ನು ಬಳಸ್ಕೊಂಡಾಗ ಏನಾಗುತ್ತೆ, ಜಮೀನು ಸಂಪೂರ್ಣ ಈಗ ಉಳುಮೆನೂ ಆಗುತ್ತೆ, ಜೊತೆಗೆ ಕಸನೂ ಕಡಿಮೆ ಆಗುತ್ತೆ, ಮತ್ತು ಕಳೆನಾಶಕ ಹೊಡೆಯಂಥ ಪ್ರಮೇಯ ಬರೋಲ್ಲ.
ಹಾಂ ಹಾಂ ಸರ್.
ಭಾಳ ಚೆನ್ನಾಗಿದೆ ಸ ಚೇತನ್ ಅವರ. ಈಗೇನು ನೀವು ಹೇಳ್ತಾ ಇದ್ರಿ ಗ್ರೀನ್ ಪ್ಲಾಂಟನ್ನು ಫಸ್ಟಿಂದ ಮಾಡಿದ್ದು ಅಂತ ನೀವು ಹೇಳಿದ್ರಿ.
ಹಾಂ ಸರ್.
ಜೊತೆಗೆ ನಾನು ಈಗ ಪ್ರಾಕ್ಟಿಕಲ್ ಬೆಳೆ ನೋಡ್ತಾ ಇದ್ದೇನೆ, ಮತ್ತು ಹಿಂದಿನ ವರ್ಷದ್ದು ನಿಮ್ಮ ವಿಡಿಯೋ ಸಾಕಷ್ಟು ಇದಾವೆ, ಸಾಕಷ್ಟು ಜನರಿಗೆ ಅನುಮಾನ ಇದೆ.
ಹಾಂ ಸರ್. ಹಾಂ ಸರ್.
ಅಂತ ರೈತರಿಗೆ ಈಗ ಅನುಮಾನ ಪಡೋಂಥ ರೈತರಿಗೆ ತಾವೇನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ?
ಅನುಮಾನ ಪಡೋದು ಏನಿಲ್ಲ ಸರ್. ಇದ್ರಾಗ ನಾವು ಯೂಸ್ ಮಾಡಿದ್ದ ಹೇಳ್ತಾ ಇದ್ದೇವೆ ಸರ್.
ಹಾಂ ಹಾಂ
ಗೊನಿ ಯಾವ ಥರ ಬಂದಿದೆ ಅಂತಂದು ನಮಗೆ ಈಗ ಆಶ್ಚರ್ಯ ಆಗುತ್ತೆ ಸರ್.
ಹಾಂ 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 ಚೆನ್ನಾಗಿದೆ,
ಚೆನ್ನಾಗಿ ಬಂದಿದೆ ಸರ್ ಗೊನಿ ಮಾತ್ರ. ಹಾಂ ಸರ್. ಹೋದನೇ ಸರಿಗಿಂತ ಈ ಸರಿ ಮತ್ತೆ ಇನ್ನೂ ಇಂಪ್ರೂವ್ಮೆಂಟ್ ಆಗಿದೆ ಸರ್.
ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ ಸರ್.
ಜೊತೆಗೆ ಇನ್ನು ಮುಂದಿನ ಸರ ಯಾಕೆ ನನಗೆ ಹೇಳೋದು ಆರು ಏಳು ಎಂಟು ಗೊನೆ ತನಕ ನಡೀಬೋದು.
ಮುಂದಿನ ಸರಿ.
ಎಷ್ಟು ಗೊನೆ ಇದೆ ಸರ್ ಈ ಸರ?
ಹಾಂ ಈ ಸರಿನು ಒಂದೊಂದು ಬೈಲಿ ಆರಾರು ಏಳು ಏಳು ಗೊನೆ ಇದೆ ಸರ್.
ಗೊನೆ ಅದಾವು, ಅವು ಸೆಟ್ ಆಗ್ಯಾವಲ್ಲ?
ಹಾಂ ಇದೆ ಸರ್. ಐದು ಐದು ಗೊನೆ ಮಿನಿಮಮ್ ಅಂದ್ರೆ ಆರು ಗೊನೆ ಮಟ್ಟ ಆಯ್ತು ನೋಡಿ.
ಐದು ಗೊನೆ ಆರು ಗೊನೆ ಇದಾವೆ.
ಹಾಂ ಹಾಂ ಸೆಟ್ ಆಗ್ಯಾವ ಸರ್, ಎಲ್ಲ ಸೆಟ್ ಆಗ್ಯಾವ.
ಸೆಟ್ ಆಗ್ಯಾವ್ರಿ ಎಲ್ಲ? ಕಾಯಿ ಸೆಟ್ ಆಗ್ಯಾವ, ಡ್ರಾಪ್ ಆಗಿಲ್ಲ.
ಹಾಂ ಡ್ರಾಪ್ ಆಗಿದೆ.
ಡ್ರಾಪ್ ಆಗಿದ್ದು ಒಣಗೋದು ಆ ಥರ ಸೂಚನೆ ಎಲ್ಲೂ ಇಲ್ಲ, ಎಲ್ಲರ ಒಂದೊಂದಿದೆ.
ಹಾಂ ಸರ್. ಎಲ್ಲಾರ ಒಂದೊಂದು ಆಗ್ಯದ ಸರ್ ಅದು. ಹಾಂ ಎಲ್ಲಾರ.
ಆದ್ರೆ ಎಲೆ ಕಾಯಿ ಕ ಇದು ಕಟ್ಟಾಗ್ತಿತ್ತಲ್ಲ, ಎಲೆ ಕಟ್ಟಾಗೋದು ಅದೆಲ್ಲ ಇತ್ತಲ್ಲ, ಅದ್ರ ಟೋಟಲಿ ಸಾಲ ಆಗೈತಲ್ಲ, ಚಾಲು ಆಗಿದೆ.
ಹಾಂ ಅದು ಅದು ಏನಿಲ್ಲ ಸರ್ ಈಗ ಎಲ್ಲ ಸಾಲ ಹೋಗಿದೆ ನೋಡಿ ಸರ್.
ಹಾಗಾಗಿ ತಮ್ಮ ವಿಡಿಯೋ ಇವತ್ತು ಮಾಡ್ತಾ ಇಲ್ಲ, ಹಿಂದಿನ ವಿಡಿಯೋಗಳು ಸಾಕಷ್ಟು ಇದಾವೆ ನಿಮ್ಮ ಆಲ್ರೆಡಿ, ಅದನ್ನ ನೋಡ್ಕೋಬಹುದು.
ಹಾಂ ಸಾಕಷ್ಟು ಇದೆ. ಹಾಂ ಸರ್.
ಜೊತೆಗೆ ಅನುಮಾನ ಇರುವಂತ ರೈತರಿಗೆ ನೀವು ಬಂದು ನೋಡಿ ಅದೇನಾರ ಅಳವಡಿಸ್ಕೊಳಕ್ಕೆ ಅವಕಾಶ ಕೊಡ್ತೀರಾ?
ಹಾಂ ಅವಕಾಶ ಕೊಡ್ತೀವಿ ಸರ್.
ಕೊಡ್ತೀರಾ? ನೀವು ಬಂದು ತೋರಿಸಿ ಅವ್ರಿಗೆ.
ಹಾಂ ಕೊಡ್ತೀವಿ. ಹಾಂ
ಬೇಕನ್ನೋರು ಯಾರು ನೀವು ಅಡ್ವೈಸ್ ಮಾಡಿದ್ರೆ, ಅವರು ಬಂದು ಬಳಸ್ತೇವೆ ಅಂದ್ರೆ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ಬಳಸಿ ಮಾಡೋಂಥದ್ದಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ರಿ.
ಹಾಂ ಹಾಂ ಹಾಂ
ಬಟ್ ಟೋಟಲಿ ವಿಷರಹಿತವಾಗಿ ಮಾಡಕ್ಕೆ ಏನು ಬೇಕೋ ಅದೆಲ್ಲ ರ- ರೈತರಿಗೆ ಅನುಕೂಲ ಮಾಡ್ಕೊಡೋಣ ಅಂತ ಹೇಳ್ತಾ, ತಿರ್ಗಿ ಆದಷ್ಟು ಒಂದು ಸ್ವಲ್ಪ ಈ ಒಂದು ವೇಗೆ ತಗೊಂಬರಕ್ಕೆ ನಿಮ್ಮ ಸಪೋರ್ಟ್ ಬೇಕು ನಮಗೆ.
ಹಾಂ ಹಾಂ ಸರ್. ಇದೆ ಹಾಂ
ಅದನ್ನ ರೆಡಿ ಮಾಡಿಕೊಡ್ರಿ. ನಿಮ್ಮಿಂದ ನೂರಾರು ಜನ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಒಂದು ಗ್ರೀನ್ ಪ್ಲಾಂಟ್ ಬಳಕೆ ಮಾಡಿ ಆ ಅನುಭವಗಳನ್ನ ಆ, ಒಂದು ಈ ಹೆಚ್ಚು ಕಡಿಮೆ ಒಂದು ಹತ್ತು ವರ್ಷದಿಂದನೂ ಬಳಕೆ ಮಾಡೋಂಥವ್ರು.
ಹಾಂ ಹಾಂ ಸರ್.
ಯಾಕಂದ್ರೆ ನಿಮ್ಮ ನಿಮ್ಮ ಕಕ್ಕರಿದ್ರು, ನಿಮ್ಮ ಕಕ್ಕರಿಂದನೂ ಗ್ರೀನ್ ಪ್ಲಾಂಟ್ ಸ್ಟಾರ್ಟ್ ಮಾಡಿದ್ದು ಒಂದು ಹನ್ನೊಂದು ಹನ್ನೆರಡು ವರ್ಷದಿಂದ ಹಿಂದಿಂದನೂ ಬಳಕೆದಾರರು.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಹಾಗಾಗಿ ನೀವು ಎಲ್ಲ ಬೇರೆ ಬೇರೆ ಬೆಳೆ ಬಳಸ್ತಾರ ಅಂತ ಇವತ್ತು ಅಡಿಕೆ ತೋಟ ಸಂಪೂರ್ಣ ಗ್ರೀನ್ ಪ್ಲಾಂಟ್ ಅಲ್ಲಿ ಮಾಡಿದ್ರಿ.
ಹಾಂ ಹಾಂ, ಖುಷಿ ಆಗೈತೆ ಸರ್.
ಖುಷಿ ಆಗೈತಾ ತಮಗೆ? ನಿಮ್ಮ ಕಕ್ಕಪ್ಪರೆಲ್ಲ ಹೆಂಗೆ ಅಂತಾರೆ?
ಏ ಚಾ ಈ ಮತ್ತೆ ಅದನ್ನ ಯೂಸ್ ಮಾ ಕೆಮಿಕಲ್ ಅದು ಗಿಡ ಹೋದ್ನೇ ಸರಿಯಾಗಿ ನೋಡಿದ ಲೆಕ್ಕ ನೋಡಿದ್ರೆ ಗಿಡ ಕೆಮಿಕಲ್ ಹೊಡಿಬೇಕಂದ್ರ ನಾವು ಕೆಮಿಕಲ್ ಹೊಡ್ಸೋದ್ ಬ್ಯಾಡ ಅಂತಂದು ಮತ್ತ ನಮ್ ಕಾಕಾರ ಇನ್ನೊಬ್ರು ಇದ್ರಲ್ಲ ಅವ್ರ ಅವ್ರ ವಿಷಯ ಮಾತಾಡ್ಕೊಂಡ್ ಇಲ್ಲ ಅದನ್ನ ಹೊಡ್ಯಾನ್ ತಗೋರಿ ಅಂತಂದ್ ಇದ್ ಮಾಡಿ ಆರ್ಗ್ಯಾನಿಕ್ ಒಂದ್ ವರ್ಷ ಗ್ಯಾಪ್ ಮಾಡಿದ್ವಿ ಸರ್ ನಮ್ ಕಾಕಾರ ಇದಾಗಿದ್ರಿಂದ.
ಹಾ. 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 ಹಾ ಹಾ. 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 ಹಾ ಹಾ ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ನೀವು ಸಂಪರ್ಕಕ್ಕೆ ಬಂದ್ರಿ.
ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಮಾಡಿದ್ವಿ ಸರ್. ಹಾಂ ಹಾಂ ಸರ್.
ಶುಂಠಿನೂ ಸಹಿತ ಗ್ರೀನ್ ಪ್ಲಾಂಟ್ ಎಲ್ಲ ಮಾಡಿದ್ರಿ, ಅದು ಚೆನ್ನಾಗಿ ಬಂದಿದೆ ನಿಮ್ದು.
ಹಾಂ, ಅದು ಚೆನ್ನಾಗಿ ಬಂದಿದೆ ಸರ್.
ಹಾ, ಒಟ್ಟು ಟೋಟಲ್ ಎಲ್ಲ ಬೆಳೆಗಳು ಚೆನ್ನಾಗಿದಾವೆ.
ಹಾಂ, ಎಲ್ಲ ಬೆಳೆಗೂ ಸರ್. ಹಾಂ
ಹಾ, ಸರಿ ಮಾಡ್ರಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹಾಂ ನಮಸ್ತೆ.